ಅರಣ್ಯ ರಕ್ಷಿಸಿ, ಅರಣ್ಯ ರಕ್ಷಿಸಿ, ಅರಣ್ಯ ರಕ್ಷಿಸಿ. ಕಾಂಗ್ರೆಸ್ನಲ್ಲೇ ಇಲ್ಲ. ನೆಕ್ಸ್ಟ್ ಮುಂದಿನ ಚುನಾವಣೆಯಲ್ಲೂ ಸಿದ್ದರಾಮಯ್ಯನೇ ಬೇಕಾಗುತ್ತೆ. ಮುಂದಿನ ಚುನಾವಣೆ ಮುಗಿದ ನಂತರ 2028 ಮುಗಿದ ಮೇಲೂ ಸಿದ್ದರಾಮಯ್ಯನೇ ಬೇಕಾಗುತ್ತೆ. ಆ ಪರಿಸ್ಥಿತಿ ಇದೆ. ಸಿದ್ದರಾಮಯ್ಯನಿಗೆ ಹೋಲುವಂತ ವ್ಯಕ್ತಿತ್ವ, ವಯಸ್ಸು ಇರ್ತಕ್ಕಂಥ ಯಾರು ಕಾಂಗ್ರೆಸ್ನಲ್ಲಿಲ್ಲ, ಬಿಜೆಪಿಲಿಲ್ಲ ಮತ್ತು ಜೆಡಿಎಸ್ನಲ್ಲಿಲ್ಲ, ಮೂರಲ್ಲೂ ಇಲ್ಲ. ಮೂರಲ್ಲೂ ಯಾರ್ಯಾರು ಮಾತಾಡ್ತಾರೆ, ಸುಳ್ಳು. ಸಿದ್ದರಾಮಯ್ಯ ಇರೋದ್ರಿಂದ ಒಂದು ಗೌರವ, ಈ ರಾಜ್ಯಕ್ಕೆ ಗೌರವ, ಸ್ವಲ್ಪ ಯಜಮಾನಿಕೆ ಇದೆ, ಬಹಳ ಗಾಂಭೀರ್ಯ ಇದೆ, ಮಾತನಾಡುವಾಗ ಗೌರವ ಇದೆ. ಮತ್ತು ಈಗ ಅವರು ಮಂತ್ರಿಮಂಡಲವನ್ನ ರಚನೆ ಮಾಡೋದಕ್ಕೆ ಅವಕಾಶ ಕೊಟ್ಟಿದ್ದಾರೆ. ನಾಳೆ ಅವರು ಖರ್ಗೆ ಅವ್ರ ಜೊತೆಲಿ ಮಾತನಾಡ್ತಾರೆ. ಮಂತ್ರಿಮಂಡಲದಲ್ಲಿ ಸ್ವಲ್ಪ ವ್ಯತ್ಯಾಸ ಆಗ್ಬೋದು, ಆದರೆ ಸಿದ್ದರಾಮಯ್ಯನ ತೆಗೆಯುವ ಪ್ರಶ್ನೆ ಇಲ್ವೇ ಇಲ್ಲ, ತೆಗೆಯೋ ಪ್ರಶ್ನೆನೇ ಇಲ್ಲ. ತೆಗೆದ್ರೆ ತಾನೇ ದಾಳಿ, ತೆಗೆದ್ರೆ ತಾನೇ ಕ್ರಾಂತಿ, ತೆಗೆಯೋ ಪ್ರಶ್ನೆ ಇಲ್ವೇ ಇಲ್ಲ. ಇದನ್ನ ನಾನು ಸುಮಾರು ವರ್ಷದಿಂದ ಹೇಳ್ತಾ ಇದ್ದೀನಿ. ಈಗಲೂ ಸಿದ್ದರಾಮಯ್ಯ ಭದ್ರ, ಬೇರೆ ಮಾತಿಲ್ಲ. ಸಿದ್ದರಾಮಯ್ಯನ ಇಳಿಸೋದಕ್ಕೆ ಯಾರಿಂದಲೂ ಸದ್ಯಕ್ಕೆ ಸಾಧ್ಯವಿಲ್ಲ.